ಸಿಂಬು ಬಾ ಬಾ, ಗೇಟ್ ತೆಗ್ದಿದ್ದೀನಿ ಬಾ ಬಾ, ಡ್ಯಾಡಿ ಬರ್ತಾರೆ ಬಾ. ಹ್ಞೂ ಹ್ಞೂ ಬಾ ಬಾ. ಬಂದರೆ ಅಲ್ಲಿ ಕಟ್ಟಾಕ್ತೀನಿ ಅಂತ. ಹೋ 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 ಹೋ, ಹಾಕ್ಲಿಕ್ಕೆ ಬೇರೆ. ಬಾ. ಬರಲ್ಲ. ಹ್ಞೂ ಹ್ಞೂ, ನನ್ನ ಮಾತಿಗೆ ಕ್ಯಾರೇ ಅನ್ನಲ್ಲ ಅವನು.
Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಸಿಂಬಾ ನಮ್ಮನೆಯವರು ಊರಿಗೆ ಹೋದ್ರಲ್ವ, ಹೊರಗಡೆ ಹೋಗಿದ್ದ. ಆಮೇಲೆ ಕೂಗ್ತಾ ಇದ್ದ, ಮಳೆ ತುಂಬ ಬರ್ತಾಯಿತ್ತು. ಒಳಗೆ ಬಾ ಅಂತ ಕರೆದೆ. ನಾನು ಕರೆದಾಗ ಬರಲ್ಲ, ಅವನು ನನ್ನನ್ನು ಕರಿಬೇಕು. ಅವನು ಕರಿತಾನೆ, ತುಂಬ ಮಳೆ ಬಂದಾಗ ಗೇಟ್ ಹತ್ರ ಬಂದು ಕರಿತಾನೆ ನನ್ನನ್ನು. ಆವಾಗ ಹೋಗಿ ನಾನು ಗೇಟ್ ತೆಗಿಬೇಕು. ಹಾಗಾಗಿ ಗೇಟನ್ನ ಅರ್ಧ ಓಪನ್ ಮಾಡಿ ಬಂದಿದ್ದೀನಿ. ದನ ಏನಾದರೂ ಬಂದುಬಿಡುತ್ತೆ ಅಂತ ಹೆದರಿಕೆ ಕೂಡ ಆಗ್ತಾಯಿದೆ. ಆವಾಗವಾಗ ಸ್ವಲ್ಪ ನೋಡ್ತಾ ಇರಬೇಕಾಗುತ್ತೆ. ಹಾಗೆ ತಿಂಡಿ ಇವತ್ತು ಚಪಾತಿ ಮಾಡೋಣ ಅಂತ ಗೋಧಿ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಚಪಾತಿಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಒಂದು ಸಲ ಕಾಯಿ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮನೆಯವ್ರಿಗೆ ಚಪಾತಿ ಕಾಯಿ ಚಟ್ನಿ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ಏನಾದ್ರು ಹೊಸ ಥರ ಮಾಡೋಣ ಅಂತ ಹಾಗೆ ಯೂಟ್ಯೂಬ್ನ ಸ್ಕ್ರೋಲ್ ಮಾಡ್ತಾ ಇದ್ದೆ. ಆಲೂಗಡ್ಡೆ ಹಾಕಿ ಒಂದು ಸಬ್ಜಿ ಮಾಡೋದನ್ನು ನಾನು ನೋಡಿದೆ, ತುಂಬ ಈಸಿಯಾಗಿತ್ತು. ನಾನು ಇದನ್ನು ಒಂದು ಸಲ ಮಾಡಿದ್ದೀನಿ ಅಂತ ಕೂಡ ನನಗನ್ನಿಸ್ತು. ನಾನು ಡೆಲ್ಲಿಯಿಂದ ಬಂದಮೇಲೆ ಆಲೂ ಗೋಬಿ ಮಾಡಿದ್ದೆ ಗೊತ್ತಾ, ಸ್ವಲ್ಪ ಅದೇ ಥರನೇ ನನಗೆ ಅನ್ನಿಸ್ತು. ಟೇಸ್ಟ್ ಕೂಡ ಸೇಮ್ ಅದೇ ಥರ ಇತ್ತು. ಗೋಬಿ ಹಾಕಿಲ್ಲ, ಆಲೂ ಸಬ್ಜಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆಲೂಗಡ್ಡೆನ ನಾನು ಫಸ್ಟು ಈ ಥರ ಸ್ವಲ್ಪ ಮಾಡೋಣ ಅಂತ, ಯಾಕಂದರೆ ನಾನು ಯಾವುದೇ ಅಡುಗೆನ ಫಸ್ಟು ಟೈಮು ನಾನು ಈಗ ರೆಸಿಪಿ ಟ್ರೈ ಮಾಡ್ತೀನಿ ಅಂದರೆ ತುಂಬ ಅಮೌಂಟಲ್ಲಿ ಮಾಡಲ್ಲ, ಸ್ವಲ್ಪ ಮಾಡ್ತೀನಿ. ಯಾಕಂದರೆ ವೇಸ್ಟ್ ಆಗಬಾರ್ದು ಅಂತ ಹೇಳಿ ಈ ಥರ ಆಲೂಗಡ್ಡೆನ ನಾನು ಪೀಲ್ ಮಾಡಿಬಿಟ್ಟು ಕುಕ್ಕರಲ್ಲಿ ಬೇಯಿಸ್ಕೋಬೇಕು. ಅವ್ರು ಹೇಗೆ ಹೇಳಿದರೆ ಇವತ್ತು ಹಾಗೆ ಮಾಡ್ತಾಯಿದ್ದೀನಿ. ಕೆಲವೊಂದು ಸಲ ಏನಂದರೆ ನನ್ನದೇ ಆಗಿರೋ ಕೆಲವೊಂದು ಇಂಗ್ರೀಡಿಯೆಂಟ್ನ ಹಾಕ್ತೀನಿ, ಇವತ್ತು ಹಾಗೆ ಮಾಡೋದು ಬೇಡ, ಅವ್ರು ಹೇಗೆ ತೋರಿಸ್ತಾರೋ ಹಾಗೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅವ್ರು ಹೀಗೇ ಆಲೂಗಡ್ಡೆನ ಸಿಪ್ಪೆ ತೆಗೆದೇ ಬೇಯಿಸಿದ್ರು, ಅದು ಕಾಪಿ ಮಾಡೋದು ಅಂತಾರಲ್ವ, ಅದೇ ಥರ ಮಾಡ್ತಾಯಿದ್ದೀನಿ. ಹಾಗಾಗಿ ಹಾಗೇ ನಾನು ಆಲೂಗಡ್ಡೆನ ಸಿಪ್ಪೆ ತೆಗೆದು ಬೇಯಿಸ್ಕೊತಾ ಇದ್ದೀನಿ. ಎರಡೇ ಆಲೂಗಡ್ಡೆನ ಹಾಕಿ ಮಾಡ್ತೀನಿ. ಒಂದು ಸ್ವಲ್ಪ ಕಾಯಿ ಚಟ್ನಿ ಕೂಡ ಮಾಡ್ತೀನಿ. ಯಾಕೋ ನನಗೂ ಕೂಡ ನನಗೆ ಚಪಾತಿ ಕಾಯಿ ಚಟ್ನಿ ತುಂಬ ಇಷ್ಟ ಆಗುತ್ತೆ. ನಾನು ಊರಿಗೆ ಹೋದಾಗ ಕೂಡ ಅಮ್ಮನ ಹತ್ರ ಮಾಡಿಸ್ಕೊತೀನಿ. ನನಗೆ ಊರಲ್ಲಿ ಅಮ್ಮ ಕೈಯಲ್ಲಿ ರುಬ್ಬಿರೋದು ಮಾಡ್ತಾರಲ್ವ, ಅದು ಇಷ್ಟ ಆಗುತ್ತೆ. ಆಲೂಗಡ್ಡೆ ಬೇಯೋದಕ್ಕೆ ಇನ್ನೂ ಟೈಮ್ ಇತ್ತಲ್ವ, ಹಾಗಾಗಿ ನಮ್ಮ ಮನೆಯವ್ರಿಗೆ ಕಾಯಿ ಸುಲ್ಕೊಡಿ ಅಂತ ಹೇಳಿದ್ದೆ. ಅವರು ಕಾಯಿ ಸುಲಿದು ಒಡೆದು ಅಲ್ಲೇ ಇಟ್ಟು ಹೋಗಿದ್ದರು ಹಿಂದ್ಗಡೆನೆ. ಹೋಗಿ ಅದನ್ನಾದರೂ ತುರ್ಕೊಂಬರೋಣ ಅಂತ ಹೇಳಿ ಎರಡು ಕಾಯಿನ ಒಡೆದು ಈ ಥರ ತುರಿದು ಇಟ್ಕೊಂಡ್ಬಿಡ್ತೀನಿ. ಯಾವಾಗಲೂ ಹೇಳ್ತೀನಲ್ವ ನಾನು, ದಿಢೀರಂತ ಅಡುಗೆ ಮಾಡೋದಕ್ಕೆ ಮತ್ತು ದಿನಾ ಆ ಕತ್ತಿ ಹೂಡೋದಕ್ಕಿಂತನೂ ನಾವು ಏನಂತೀವಿ ಮೆಟ್ಕತ್ತಿ ಅಂತ ಹೇಳ್ತೀವಿ, ಕೆಲವೊಬ್ಬರು ಇಳಿಗೆ ಮಣೆ ಅಂತ ಕೂಡ ಹೇಳ್ತಾರೆ. ಒಂದು ಸಲ ಈ ಥರ ತುರಿದಿಟ್ಕೊಂಡ್ರೆ ನಂಗೆ ಹತ್ತತ್ರ ಒಂದು ಐದು ಆರು ದಿನ ಇಲ್ಲ ಏಳೆಂಟು ದಿನವೂ ಬರುತ್ತೆ. ನಾನು ಹೇಗೆ ಅಡುಗೆ ಮಾಡ್ತೀನೋ ಹಾಗೆ ಕಾಯಿ ಚಟ್ನಿ ಎಲ್ಲ ಮಾಡಿದಾಗ ತುಂಬ ಖರ್ಚಾಗುತ್ತೆ. ಯಾಕಂದರೆ ಹೆಚ್ಚಾಗಿ ಕಾಯಿ ಚಟ್ನಿಗೇ ಜಾಸ್ತಿ ಯೂಸ್ ಮಾಡೋದು. ಅದಕ್ಕೆ ನಾನು ಒಂದು ನಾಲ್ಕು ಟೊಮೆಟೊ ಪ್ಯೂರಿ ಮಾಡ್ಕೊತಾ ಇದ್ದೀನಿ. ಈ ಥರ ಟೊಮೆಟೊನ ಹೆಚ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನನ್ನ ಹತ್ರ ಇತ್ತು, ಮನೇಲೇ ಮಾಡಿರೋಂಥದ್ದು. ನೀವು ನಿಮ್ಮ ಹತ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದ್ಕೊಂಡ್ರೆ ನೀವು ಈ ಟೊಮೆಟೊ ಪ್ಯೂರಿ ಮಾಡ್ತೀರಲ್ವ, ಅದಕ್ಕೇ ಒಂದು ಸ್ವಲ್ಪ ಶುಂಠಿ ಹಾಗೆ ಬೆಳ್ಳುಳ್ಳಿನ ಹಾಕಿದ್ರೆ ಅದೆರಡು ಒಟ್ಟಿಗೆ ಆಗುತ್ತೆ. ನಾನು ಹೇಳೋದೇನೆಂದರೆ ಆದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನೀವು ಹೊರಗಡೆಯಿಂದ ತರಬೇಡಿ, ಆ ಪ್ಯಾಕೆಟ್ ಒಳಗಿರೋಂಥದ್ದು. ನಿಮಗೆ ಸೂಪರ್ ಮಾರ್ಕೆಟ್ಗಳಲ್ಲಿ ಅಥವಾ ಸಂತೆಗಳಲ್ಲಿ ಹೆಂಗಿದ್ರೂ ಶುಂಠಿ ಸಿಕ್ಕೇ ಸಿಗುತ್ತೆ. ವಾರಕ್ಕಾಗಷ್ಟು ನೀವು ಶುಂಠಿನ ಬೆಳ್ಳುಳ್ಳಿನ ಪೇಸ್ಟ್ ಕೂಡ ಮಾಡಿ ಇಟ್ಕೋಬೋದು. ಇಲ್ಲ ಅಂದರೆ ಶುಂಠಿ ಬೆಳ್ಳುಳ್ಳಿನ ರುಬ್ಬಿಬಿಟ್ಟು ಫ್ರೀಝರಲ್ಲಿ ಐಸ್ ಕ್ಯೂಬ್ಸ್ ಇರುತ್ತೆ ಗೊತ್ತಾ, ಅದಕ್ಕೆ ಕೂಡ ಹಾಕಿ ಇಟ್ಕೊಂಡು ನೀವು ಒಂದು ಬಾಕ್ಸಿಗೆ ಹಾಕಿ ಇಟ್ಕೊಂಡ್ರೆ ತುಂಬ ದಿನದ ತನಕ ನಿಮಗೆ ಅದು ಬರುತ್ತೆ. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಬೇಗ ಹಾಳಾಗಿಬಿಡುತ್ತೆ. ಕೆಲವೊಬ್ಬರು ಎಣ್ಣೆನ ಹಾಕಿ ಅದನ್ನು ಸ್ಟೋರ್ ಮಾಡ್ತಾರೆ, ಒಂದು ವಾರದ ತನಕ ಮಾಡಬಹುದಂತೆ. ನಮಗೆ ಏನಾಗುತ್ತೆ ಅಂದರೆ ಅವಾಗವಾಗ ಕರೆಂಟ್ ಹೋಗಿ ಬಂದು ಆಗೋದ್ರಿಂದ ಫ್ರಿಜ್ ಆಫು ಆನು ಆಗ್ತಿರುತ್ತಲ್ವ, ಹಾಗಾಗಿ ನಾನು ಮಾಡಿ ಇಟ್ಕೊಳ್ಳೋದಿಲ್ಲ. ಫ್ರೀಝರಲ್ಲಿ ನನ್ನ ಹತ್ರ ಮಾಡಿ ಇಟ್ಕೊತೀನಿ. ಎಮರ್ಜೆನ್ಸಿಗೆ ಏನಾದರೂ ಬೇಕಾದಾಗ ಅದನ್ನು ಯೂಸ್ ಮಾಡ್ತೀನಿ. ಇವತ್ತು ಕೂಡ ಅದನ್ನೇ ಯೂಸ್ ಮಾಡೋಣ ಅಂತ ಹೇಳಿ ಮಾಡಿಟ್ಕೊಂಡಿದ್ದೀನಿ. ನಾನು ಸಿಲಿಕಾನ್ದು ತಂದ್ಕೊಂಡಿದ್ದೀನಿ. ಒಂದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋಣ, ಆಮೇಲೆ ಟೊಮೆಟೊ ಪ್ಯೂರಿನ ಮಾಡೋಣ, ಇಟ್ ಮಾಡಿ ಇಟ್ಕೊಳ್ಳೋಣ ಅಂತ. ಇವತ್ತಿಗೂ ನನಗೆ ಟೈಮೇ ಆಗಿಲ್ಲ. ಮಾಡೋಣ ಮಾಡೋಣ ಅಂದ್ಕೊತೀನಿ, ಮಾಡೋಕ್ಕೇ ಆಗ್ತಾ ಇಲ್ಲ. ಒಂದೊಂದು ಸಲ ಮರ್ತು ಹೋಗ್ಬಿಡುತ್ತೆ, ಒಂದೊಂದು ಸಲ ಹಣ್ಣಾಗಿರೋ ಟೊಮೆಟೊ ಇರೋಲ್ಲ, ಏನೇನೋ ಒಂದೊಂದು ಆಗಿಬಿಡುತ್ತೆ. ನೋಡೋಣ, <laughs> ಮಾಡಿ ಇಟ್ಕೊಂಡಾಗ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಮಾಡಿಟ್ಕೊಳ್ಳಿ, ದಯವಿಟ್ಟು ಅಂಗಡೀಲಿ ಕೊಳ್ಳಬೇಡಿ. ಯಾಕಂದರೆ ಅದು ಸ್ವಲ್ಪ ಶುಂಠಿ ಎಲ್ಲ ಹಾಳಾಗಿರುತ್ತಲ್ವ, ಅದರಲ್ಲಿ ಮಾಡ್ತಾರೆ ಅಂತ ನಮ್ಮ ಮನೆಯವ್ರು ನನಗೆ ಒಂದು ಸಲ ಹೇಳಿದ್ದು. ಹಾಗಾಗಿ ನಾನು ಅವತ್ತಿಂದ ಅವತ್ತಿಂದ ಅಲ್ಲ, ನಾನು ಯಾವತ್ತೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾನು ಹೊರಗಡೆಯಿಂದ ತರೋದೇ ಇಲ್ಲ, ಆದಷ್ಟು ಮನೇಲೇ ಮಾಡ್ಕೊತೀನಿ. ಮಾಡೋಕ್ಕಾಗಿಲ್ಲ ಅಂದರೆ ನೀವು ಶುಂಠಿನ ಬೆಳ್ಳುಳ್ಳಿನ ಚೆನ್ನಾಗಿ ಸಣ್ಣ ತುರಿ ಇರುತ್ತಲ್ವ, ಅದರಲ್ಲಿ ಕೂಡ ನೀವು ಆರಾಮಾಗಿ ತುರಿದು ಅಡುಗೆಗಳಿಗೆ ಹಾಕ್ಬೋದು. ನಾ ಯಾಕಂದರೆ ನಾವು ಕೂಡ ಶುಂಠಿ ಬೆಳೆದಿದ್ದೀವಿ. ಶುಂಠಿಗೆ ಹೊಡೆಯೋಷ್ಟು ಔಷಧಿ ಇನ್ಯಾವುದಕ್ಕೂ ಹೊಡೆಯಲ್ಲ ನಾನು. ಹಾಗಾಗಿ ಶುಂಠಿನ ನಾನು ಕೊಳ್ಳೋದು ಸ್ವಲ್ಪ ಕಮ್ಮಿನೇ, ಮನೆಯಲ್ಲೇ ನಾನೇ ಒಂದೊಂದು ಚೀಲದಲ್ಲಿ ಬೆಳ್ಕೊಂಬಿಡ್ತೀನಿ ನಂಗೆ ವರ್ಷಕ್ಕಾಗಷ್ಟು. ಹಾಗೆ ಟೀ ಕೂಡ ಕುಡ್ದಾಯಿತು. ಈಗ ಮಸಾಲಕ್ಕೆ ನಾನು ಮೊಸರು ಹಾಕಿದ್ದೀನಿ, ಸ್ವಲ್ಪ ಅರಿಶಿಣ, ರುಚಿಗೆ ತಕ್ಕಷ್ಟು ಖಾರದ ಪುಡಿ, ಹಾಗೆಯೇ ಜೀರಿಗೆ ಪುಡಿ, ಕೊತ್ತಂಬರಿ ಪುಡಿ, ಆನಂತರ ಗರಂ ಮಸಾಲ ಹಾಕಿ ಮೊಸರಲ್ಲಿ ಚೆನ್ನಾಗಿ ಇದನ್ನು ನಾನು ಕೈ ಆಡ್ಕೊತೀನಿ. ಹಾಗೆಯೇ ಒಗ್ಗರಣೆಗೆ ನಾನು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಬೆಣ್ಣೆನೂ ಕೂಡ ಹಾಕಿದ್ದೀನಿ. ನೋಡಿ, ನಾನೀಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಫ್ರೀಝರಲ್ಲಿ ಮಾಡಿಟ್ಕೊಂಡಿದ್ದೆಲ್ಲ, ಅದರಲ್ಲಿ ಒಂದು ಎರಡು ಪೀಸಷ್ಟು ಹಾಕಿದ್ದೀನಿ. ಅದೆಲ್ಲ ಚೆನ್ನಾಗಿ ಬೆಂದ ನಂತರ ಮೊಸರಲ್ಲಿ ಎಲ್ಲ ಮಸಾಲ ಕಲಸಿಟ್ಕೊಂಡಿದ್ದೆಲ್ಲ ಅದನ್ನು ನಾನು ಇದರಲ್ಲಿ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಅದು ಸ್ವಲ್ಪ ಎಣ್ಣೆ ಅಂಶ ಬಿಡ್ತಾ ಬರಬೇಕು. ಮೊಸರು ಹಾಕಿರೋದ್ರಿಂದ ತುಂಬ ಬೇಗನೆ ಎಣ್ಣೆ ಅಂಶ ಬಿಡುತ್ತೆ. ಸ್ವಲ್ಪ ಮೊಸರು ಸಿಹಿ ಮೊಸರಾದರೆ ಒಳ್ಳೆಯದು. ನಾನು ಸ್ವಲ್ಪ ಮೊಸರು ಹುಳಿ ಇತ್ತು, ಹಾಗಾಗಿ ಸ್ವಲ್ಪ ಹುಳಿ ಆಗಿಬಿಟ್ಟಿತ್ತು. ಯಾಕಂದರೆ ಟೊಮೆಟೊ ಪ್ಯೂರಿ ಕೂಡ ಹಾಕ್ತೀವಲ್ವ, ಹಾಗಾಗಿ. ಹಾಗೆಯೇ ಈ ಕಡೆ ನಾನು ಇನ್ನೊಂದು ಬಾಂಡೇಲಿ ಸ್ವಲ್ಪ ತುಪ್ಪ ಸಾರಿ ಬೆಣ್ಣೆ ಹಾಕಿ ಈರುಳ್ಳಿನ ಕೆಂಪಾಗೋ ತನಕ ಚೆನ್ನಾಗಿ ಇದನ್ನು ನಾನು ಹುರ್ಕೊತಾ ಇದ್ದೀನಿ. ಅದು ಎಣ್ಣೆ ಅಂಶ ಎಲ್ಲ ಬಿಟ್ಟ ನಂತರ ನಾನು ಟೊಮೆಟೊ ಪ್ಯೂರಿನ ಇದಕ್ಕೆ ಹಾಕಿಬಿಟ್ಟು ಇದನ್ನು ಕೂಡ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ನಾನು ಕುದಿಸ್ತೀನಿ. ಟೊಮೆಟೊ ಪ್ಯೂರಿನ ನೀವು ಜಾಸ್ತಿ ಬೇಕಾಯಿತು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ನಾನು ಇವತ್ತು ಸ್ವಲ್ಪ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಮಾತ್ರ ಹಾಕ್ಕೊಂಡಿದ್ದೀನಿ. ನೀವು ಇದಕ್ಕೆ ಬೇಕಿದ್ದರೆ ಎಲ್ಲ ಥರದ ವೆಜಿಟೇಬಲ್ಸ್ನು ಕೂಡ ಹಾಕಿ ಮಾಡಬಹುದು. ನಾನು ಅವತ್ತು ಇದೇ ಥರ ಏನೋ ಮಾಡಿದ್ದೆ, ನನಗೆ ಈಗ ಮರ್ತೋಗ್ಬಿಟ್ಟಿದೆ. ಹಾಗೆಯೇ ಸ್ವಲ್ಪ ಕಸೂರಿ ಮೇಥಿನೂ ಕೂಡ ನಾನು ಇದಕ್ಕೆ ಕೊನೆಗೆ ಹಾಕ್ತಾಯಿದ್ದೀನಿ. ಕಸೂರಿ ಮೇಥಿನೇ ಹಾಕಬೇಕು, ಹಾಕಿದ್ರೇ ಆ ಘಮ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಹತ್ರ ಕಸೂರಿ ಮೇಥಿ ಇಲ್ಲ ಅನ್ನೋರು ಮೆಂತ್ಯ ಸೊಪ್ಪಿದ್ದರೆ ಅದನ್ನು ಕೂಡ ಒಗ್ಗರಣೆಯಲ್ಲಿ ಚೆನ್ನಾಗಿ ಬಾಡಿಸಿ ಬಿಟ್ಟು ಕೂಡ ಹಾಕ್ಬೋದು. ಹಾಗೆಯೇ ಸ್ವಲ್ಪ ಮಿಕ್ಸಿ ಜಾರನ್ನು ತೊಳೆದು ನಾನು ನೀರನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಇಲ್ಲಿ ಈರುಳ್ಳಿ ಪೂರ್ತಿ ನೋಡಿ ಕೆಂಪಾಗ್ತಾ ಬಂದಿತ್ತು. ಆಲೂಗಡ್ಡೆನ ನಾನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಅದು ಬಾಯಿಗೆ ಸಿಗ್ತಾ ಇರಬೇಕು, ಆ ಥರ ಇದ್ದರೆ ಚೆನ್ನಾಗಿರುತ್ತೆ.
ನಮ್ಮ ಸಿಂಹ ನೋಡಿ, ನಾನು ಬಾಗಿಲು ತೆಗೆದು ಬಂದಿದ್ದೆಲ್ಲ, ಬಂದು ಬುಟ್ಟಿ ಒಳಗೆ ಮಲಗಿದ್ದ. ನಾನು ಹೋಗಿ ಗೇಟ್ ಹಾಕ್ಕೊಂಡು ಬಂದೆ. ಹಾಗೆಯೇ ಆ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದು ಎಣ್ಣೆ ಎಲ್ಲ ಚೆನ್ನಾಗಿ ಬಿಡ್ತಾಯಿತ್ತು. ಆನಂತರ ನಾನು ಇದಕ್ಕೆ ಈರುಳ್ಳಿ ಮತ್ತು ಆಲೂಗಡ್ಡೆ ಹುರಿದಿದ್ದೆಲ್ಲ, ಆಲೂಗಡ್ಡೆಗೆ ಸ್ವಲ್ಪ ಉಪ್ಪು ಹಾಕಿ ನಾನು ಅದನ್ನು ಹುರಿದಿದ್ದೆ. ಈ ಮಸಾಲಕ್ಕೆ ಆಲೂಗಡ್ಡೆನ ಸೇರಿಸಿದ್ದೀನಿ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹುಳಿ ಆಗಿತ್ತಲ್ವ, ಹಾಗಾಗಿ ನಾನು ಒಂದೇ ಒಂದು ಚಮಚದಷ್ಟು ಸಕ್ಕರೆನ ಹಾಕಿದ್ದೀನಿ. ಕೊನೆಗೆ ಸ್ವಲ್ಪನೇ ಸ್ವಲ್ಪ ಬೆಣ್ಣೆ ಹಾಕಿ ಒಂದು ಚೂರೇ ಚೂರು ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ತುಂಬಾ ಚೆನ್ನಾಗಾಗಿತ್ತು. ಚಪಾತಿ ಹಾಗೆ ಪೂರಿಗೆ ತುಂಬ ಚೆನ್ನಾಗಾಗುತ್ತೆ. ಖಂಡಿತ ಇದನ್ನು ನೀವು ಟ್ರೈ ಮಾಡಿ. ನಾನು ನಾನು ಅಂದ್ಕೊಂಡೆ ಏನಂದರೆ, ಆಲೂಗಡ್ಡೆ ಬದಲು ಬೇಕಿದ್ದರೆ ಕಾಬೂಲ್ ಚೆನ್ನಾಗಿರುತ್ತೆ ಗೊತ್ತಾ, ಅದನ್ನು ಕೂಡ ಚೆನ್ನಾಗಿ ಬೇಯಿಸಿ ಹಾಕಿದ್ರೆ ಅದು ಕೂಡ ಚೆನ್ನಾಗಾಗುತ್ತೆ ಅಂತ ನಾನು ಅಂದ್ಕೊಂಡೆ. ಇನ್ನೊಂದು ಸಲ ಯಾವತ್ತಾದರೂ ಮಾಡಿದಾಗ ನಾನು ಆ ಥರ ಮಾಡ್ತೀನಿ. ಅಡುಗೆ ಹಾಗೆ ಅಲ್ವಾ, ನಮಗೇನು ಅನಿಸುತ್ತೆ ಹಾಗೆ ಒಂದೊಂದು ಸಲ ಎಕ್ಸ್ಪಿರಿಮೆಂಟ್ ಮಾಡ್ಬೇಕು. ನಾನು ಯಾವಾಗಲೂ ಹೇಳ್ತಿರ್ತೀನಿ ಗೊತ್ತಾ, ನಾನು ತೋರಿಸಿದ್ದಕ್ಕಿಂತನೂ ಏನಾದರೂ ಎಕ್ಸ್ಟ್ರಾ ಹಾಕ್ತೀನಿ. ಇವತ್ತು ಎಕ್ಸ್ಟ್ರಾ ಏನು ಹಾಕಿದ್ದೆ ಅಂದರೆ ಸ್ವಲ್ಪ ಸಕ್ಕರೆ ಹಾಕಿದ್ದೆ, ಯಾಕಂದರೆ ಸ್ವಲ್ಪ ಅದು ಮೊಸರು ಹುಳಿ ಇತ್ತು, ಹಾಗೆ ಟೊಮೆಟೊ ಕೂಡ ಹುಳಿ ಇತ್ತಲ್ವ, ಹಾಗಾಗಿ ಅದೊಂದು ಎಕ್ಸ್ಟ್ರಾ ಹಾಕಿದೆ ಅಷ್ಟೇ, ಮತ್ತು ಬೇರೆ ಏನೂ ನಾನು ಹಾಕಿಲ್ಲ. ತುಂಬ ಚೆನ್ನಾಗಾಗಿತ್ತು. ಆದಷ್ಟು ಮೊಸರನ್ನ ನೀವು ಸಿಹಿ ಮೊಸರು ಹಾಕಿದ್ರೆ ಒಳ್ಳೆಯದು. ಇನ್ನೇನು ನಾನು ಚಪಾತಿ ಉದ್ದೋಣ ಅಂತ ತಯಾರಿ ಮಾಡ್ತಾ ಇದ್ದೆ, ಅಷ್ಟೊತ್ತಿಗೆ ಬಂದರು. ಮತ್ತು ಉದ್ದಿ ಇಟ್ಟರು ಕೂಡ ಕೆಲವೊಂದು ಸಲ ಒಂದು ಒಂದ್ರ ಮೇಲೆ ಒಂದು ಹಾಕಿದಾಗ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ನಾನು ಉದ್ದು ಉದ್ದುಬಿಟ್ಟು ಹಾಗೆ ಬಿಸಿ ಬಿಸಿ ಇದನ್ನು ಬೇಯಿಸಿ ಕೊಡ್ತೀನಿ. ಬೇಯಿಸಿ ಕೂಡ ನಾನು ಇಡೋದಿಲ್ಲ, ತಣ್ಣಗಿರೋದು ತಿನ್ನೋಕ್ಕೆ ಚೆನ್ನಾಗಾಗಲ್ವಲ್ಲ, ಹಾಗಾಗಿ. ನಾನು ಹೀಗೆ ಮೊನ್ನೆ ಏನೋ ಓದಬೇಕಿದ್ದರೆ ನಾನಿದೊಂದಷ್ಟು ಲೈನ್ಗಳನ್ನ ಓದಿದೆ, ನನಗೆ ತುಂಬ ಇಷ್ಟ ಆಯಿತು. ನಾನು ಆ ಥರ ಇಷ್ಟ ಆದಾಗ ಕೆಲವೊಂದು ಸಲ ಅದನ್ನು ನೋಟ್ ಮಾಡ್ಕೊತೀನಿ, ವೀಡಿಯೋದಲ್ಲಿ ಹೇಳೋ ಪ್ರಯತ್ನ ಕೂಡ ಮಾಡ್ತೀನಿ. ಇವತ್ತು ಕೂಡ ಅದನ್ನೇ ಹೇಳ್ತಾ ಇದ್ದೀನಿ. ನನಗೆ ತುಂಬ ರಿಲೇಟ್ ಆಗೋಂಥದ್ದು, ನಿಮಗೂ ಯಾರಿಗಾದರೂ ಆಗಬಹುದಾ ಅಂತ ನನಗೂ ಕಮೆಂಟಲ್ಲಿ ತಿಳಿಸಿ. ಕೋಪದಿಂದ ದೂರವಾದ ಮನಸ್ಸು ಮತ್ತೆ ಸಿಗಬಹುದು, ಆದರೆ ನೋವಿನಿಂದ ದೂರವಾದ ಮನಸ್ಸು ಎಂದಿಗೂ ಸಿಗುವುದಿಲ್ಲ. ಸಿಕ್ಕಿದ್ದು ಮೊದಲಿನ ರೀತಿ ನಿಮ್ಮ ಜೊತೆ ಎಂದೂ ಮಾತನಾಡುವುದಿಲ್ಲ. ಎಷ್ಟು ಅರ್ಥಪೂರ್ಣವಾಗಿದೆ ಅಲ್ವಾ, ನನಗೆ ತುಂಬಾ ಇಷ್ಟ ಆಯಿತು.
ನಿಜವಾಗ್ಲೂ ಹೌದು, ಮನಸ್ಸಿಗೆ ಯಾರಾದರೂ ನೋವು ಮಾಡಿದಾಗ ನಾವು ನಾನಂತೂ ಅವ್ರನ್ನ ಯಾವತ್ತೂ ಕ್ಷಮಿಸೋದೂ ಇಲ್ಲ. ನೆಕ್ಸ್ಟ್ ನಂಗೆ ಅವ್ರ ಜೊತೆ ಮಾತಾಡಬೇಕು ಅಥವಾ ಅವ್ರ ಜೊತೆ ಕಾಂಟ್ಯಾಕ್ಟಾಗಿ ಇರಬೇಕು ಅಂತ ಕೂಡ ನನಗೂ ಅನಿಸೋದಿಲ್ಲ. ನನಗೆ ಇದು ತುಂಬ ಹತ್ತಿರವಾಗಿರೋ ಲೈನ್ ಅಂತ ಅನ್ನಿಸ್ತು.
ಈ ಥರದ್ದೆಲ್ಲ ಓದಿದಾಗ ನನಗೆ ಓ ನನ್ನ ಥರನೇ ಯಾರೋ ಇರಬಹುದೇನೋ ಅಂತ ಅನಿಸುತ್ತೆ. ತುಂಬ ಸಲ ನಾನು ಅಂದ್ಕೊತೀನಿ, ನಾನು ಯೋಚನೆ ಮಾಡೋ ರೀತಿ ಯಾರೂ ಯೋಚನೆ ಮಾಡೋದಿಲ್ವೇನೋ ಅಂತ. ತುಂಬ ಜನ ನನ್ನ ಥರನೇ ಯೋಚನೆ ಮಾಡೋರಿರ್ತಾರೆ, ಅಥವಾ ನಾವು ಎಲ್ಲರೂ ಒಂದೇ ಥರ ಯೋಚನೆ ಮಾಡ್ತಾರೆ ಅಂತ ನನಗೆ ಅನ್ಸುತ್ತೆ ಅನಿಸುತ್ತೆ. ಯಾಕಂದರೆ ಕೆಲವೊಂದು ಕಮೆಂಟ್ಗಳು ನಾನೇನಾದ್ರು ಹೇಳಿದಾಗ ಅವರು ಕೂಡ ಅದೇ ಥರ ರಿಯಾಕ್ಟ್ ಮಾಡಿದಾಗ ಓ ನನ್ನ ಥರನೂ ಇದ್ದಾರೆ, ಅಥವಾ ಯಾರ್ದಾರ ಜೊತೆ ಮಾತಾಡಿದಾಗ ಅವರು ಕೂಡ ಅದೇ ಥರ ರಿಯಾಕ್ಟ್ ಮಾಡಿದಾಗ ಓ ನನ್ನ ಥರನೂ ಯಾರೋ ಇದ್ದಾರೆ ಅಂತ ಅನಿಸುತ್ತೆ. ಹಾಗೆ ಬೆಳಗ್ಗೆ ತಿಂಡಿ ಆಯಿತು. ಆಮೇಲೆ ನಂಗೊಂದು ಸ್ವಲ್ಪ ಕೆಲಸಗಳೆಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡೆ. ಆಮೇಲೆ ವಿಡಿಯೋ ಏನೂ ಮಾಡೋಕ್ಕಿರಲಿಲ್ಲ. ಹಾಗಾಗಿ ಯಾಕಂದರೆ ನನಗೆ ವಿಡಿಯೋ ಎಡಿಟ್ ಮಾಡೋದು ತುಂಬ ಇತ್ತು, ಮತ್ತು ಕೆಲವೊಂದೇನೋ ಕೆಲಸಗಳು ಕೂಡ ಇತ್ತು. ಹಾಗಾಗಿ ನಾನು ಆಮೇಲೆ ವಿಡಿಯೋನ ಮಾಡಲಿಲ್ಲ. ಮಧ್ಯಾಹ್ನ ಹಾಗೆ ತುಂಬ ಸಿಂಪಲ್ಲಾಗಿ ಇದನ್ನು ಬೇಳೆಗೆ ಜಸ್ಟ್ ಒಗ್ಗರಣೆ ಹಾಕಿದ್ದೀನಿ. ಒಣಮೆಣ್ಸು ಹಾಕಿ ಒಂದು ಹಾಗೆ ಒಗ್ಗರಣೆ ಹಾಕಿದ್ದೀನಿ, ಸ್ವಲ್ಪ ಕಾಯಿ ತುರಿ ಹಾಕಿದ್ದೀನಿ. ಹಾಗೆಯೇ ಬರೀ ಅದೊಂದೇ ಏನು ಅಂತ ಹೇಳಿ ಸ್ವಲ್ಪ ಬೆಂಡೆಕಾಯಿ ಕೂಡ ಇತ್ತು, ಹಾಗೆ ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಹೇಳಿ ಬೆಂಡೆಕಾಯಿ ಪಲ್ಯ ಕೂಡ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸಾಸಿವೆ ಜೀರಿಗೆ ಹಾಕಿದ್ದೀನಿ. ಆನಂತರ ಹಸಿ ಹಸಿ ಈರುಳ್ಳಿ ಮತ್ತು ಇದು ಕರಿಬೇವು ಹಾಕಿದ್ದೀನಿ. ಆನಂತರ ಹೆಚ್ಚಿರೋ ಬೆಂಡೆಕಾಯಿನ ಹಾಕಿದ್ದೀನಿ. ಇದಕ್ಕೆ ಹಸಿಮೆಣ್ಸು ಹಾಕಿಲ್ಲ, ಸ್ವಲ್ಪ ಅಚ್ಕಾರದ ಪುಡಿ ಹಾಕೋಣ ಅಂತ ಹೇಳಿ ಸ್ವಲ್ಪ ಅಚ್ಕಾರದ ಪುಡಿ, ಹಾಗೆಯೇ ಮನೇಲೇ ಮಾಡಿರೋ ಸಾಂಬಾರು ಪುಡಿ ಹಾಕಿ ಸ್ವಲ್ಪ ಕಾಯಿ ತುರಿ ಹಾಕಿದ್ದೀನಿ. ರಸಮ್ ಮಾಡಿದಾಗ ಅಥವಾ ಈ ಥರ ಏನಾದರೂ ಬೇಳೆ ಕಟ್ಟು ಅಂತ ಮಾಡಿದಾಗ ಈ ಥರ ಪಲ್ಯ ತುಂಬಾ ಚೆನ್ನಾಗಿರುತ್ತೆ. ತುಂಬ ದಿನ ಆಗಿತ್ತು ಬೆಂಡೆಕಾಯಿ ಪಲ್ಯ ಮಾಡಿದೆ. ನಾನು ರೊಟ್ಟಿಗೆ ಕೂಡ ಇದನ್ನು ಮಾಡ್ಕೊತೀನಿ. ಅಂದರೆ ಇದನ್ನು ಹಾಕಲ್ಲ, ಖಾರದ ಪುಡಿ ಹಾಕೋದಿಲ್ಲ, ಆವಾಗ ಹಸಿಮೆಣ್ಸು ಹಾಕಿ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ನಿಂಬೆಹಣ್ಣಿನ ರಸನ ಹಾಕಿದ್ದೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.